ಎಲ್ಲ ನನ್ನ ಮೀಡಿಯಾ ಸಹೋದ್ಯೋಗಿ ಮತ್ತು ನನ್ನ ಸಹೋದರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ,
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರ ವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಇದೀಗ ತಾನೇ ಮುಕ್ತಾಯವಾಗಿರ್ತಕ್ಕಂಥ ದೇಶದ ಅತಿ ದೊಡ್ಡ ಚುನಾವಣೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ಅಂದರೆ ಬಹಳ ದೊಡ್ಡ ಚುನಾವಣೆ. ಅದನ್ನು ಯಶಸ್ವಿಯಾಗಿ ಮುಗಿಸಿ ಮೊನ್ನೆ ತಾನೇ ರಿಸಲ್ಟ್ ಬಂತು. ಆ ರಿಸಲ್ಟ್ ತಮಗೆಲ್ಲ ಗೊತ್ತಿರುವಂಥದ್ದು. ಈ ದೇಶದಲ್ಲಿ ಯಾವ ಪಕ್ಷ ಎಟ್ಟೆಟ್ಟು ಸೀಟ್ ಬಂದವು ಅಂಥೇಳಿ ತಮಗೆಲ್ಲ ಗೊತ್ತಿರುವಂಥದ್ದು. ಬಟ್ ನಾನು ನನ್ನ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡ್ತೀನಿ. ಅದು ದೇಶಕ್ಕೆ ಸಂಬಂಧಪಟ್ಟಂಗಲ್ಲ, ರಾಜ್ಯಕ್ಕೆ ಸಂಬಂಧಪಟ್ಟಂಗಲ್ಲ. ಚುನಾವಣೆ ಪೂರ್ವದಿಂದನೂ ಚುನಾವಣೆ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರಬೇಕು. ವಿಶೇಷವಾಗಿ ನಾನು 2022 ಚುನಾವಣೆದಾಗ, 23 ಚುನಾವಣೆದಾಗ, ರಾಜ್ಯದ ಅಸೆಂಬ್ಲಿ ಇಲೆಕ್ಷನ್ ಒಳಗೆ ನನ್ನ ಕ್ಷೇತ್ರ ಜನ ನನಗೆ 85,000 ಮತ ಕೊಟ್ಟು ನನಗೆ 25,000 ಲೀಡ್ ಕೊಡುವಂಥ ಕೆಲಸ ನನ್ನ ಕುಡಚಿ ಮತದಾರ ಮಾಡಿದರು. ಅದರ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಾಗೂ ನಾನು ಹೇಳ್ಕೊತ ತಿರುಗಾಡಿದ್ದೀನಿ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರ ಪ್ರತಿಯೊಂದು ಹಳ್ಳಿನೂ ಅವ್ರು ತಿರುಗಾಡುವಂಥ ಕೆಲಸ ಮಾಡ್ಯಾರ. ಅವ್ರ ಜೊತೆ ನಾನು ತಿರುಗಾಡುವಂಥ ಕೆಲಸ ಮಾಡೀನಿ. ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ, ನಾನು ನಮ್ಗೆಷ್ಟು ಲೀಡ್ ಬಂದೈತಲ್ಲ, ಅದೇ ಲೀಡ ನಾವು ನಿಮ್ಗೆ ಈ ಒಂದು ಪಾರ್ಲಿಮೆಂಟ್ ಚುನಾವಣೆ ಕೊಡ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ಕೋತ ಬಂದಿದ್ದೀವಿ. ಅದ ಪ್ರಕಾರವಾಗಿ ನಮ್ಗೆ 24,000 ಮತ ಲೀಡ್ ಕೊಟ್ಟಾರ ನಮ್ಮ ಕ್ಷೇತ್ರ ಜನ. ಎಸ್ಪೆಷಲಿ ನಮ್ಮ ಕುಡಚಿ ಮತದಾರ ಏನದಾರಲ್ಲ, 24,000.